ಹೇಳ್ತಾರೆ
ಮುನಿರತ್ನ ಅವರು, ಗೋಪಾಲಯ್ಯನವರು ಮತ್ತು ಅವರು ಸೋಮಶೇಖರು ಸ್ಪೀಕರ್ಗೆ ರಾಜೀನಾಮೆ ಕೊಡಕ್ ಹೋದಾಗ ಅಯ್ಯೋ ಅಪ್ಪಿತಪ್ಪಿ ಬಂದ್ಬಿಟ್ಟಿದ್ದಾರೆ ಇವರು ಅಂತ ಅನ್ಕೊಂಡಿದ್ವಿ.
ಎಲ್ಲ ಬಾಂಬೆ.
ಬಟ್ ಅವ್ರು ಮಾಡಿ ತೋರಿಸಿದ್ರು.
ನಾನು ಅದನ್ನೇ ನೋಡಿ, ಇಲ್ಲ, ಅದೇ ಪಾಯಿಂಟ್ ನಾನು ಹೇಳ್ತಾ ಇದ್ದೆ.
ಹೀಗಾಗಿ ಯಾರು ಕ್ಲೇಮ್ ಮಾಡಲ್ಲ ಹೌದು ನಾವು ಮಾಡ್ತಾ ಇದ್ದೀವಿ ಅಂತ.
ಇದುವರೆಗೂ ನಡೆದಿರ್ತಕ್ಕಂಥ ಭಿನ್ನ ಬಣಗಳ ಕಚ್ಚಾಟ ಅಥವಾ ಅಧಿಕಾರದ ಹಸ್ತಾಂತರ ಕಚ್ಚಾಟಗಳೇನಿರ್ತಾವಲ್ಲ, ಅವು ಭಾಳ ಅಗ್ಲಿ ಫಾರ್ಮಲ್ಲಿ ಹಾದಿ ಬೀದಿಯಲ್ಲಿ ಇವ್ರು ಅವ್ರ ಮೇಲೆ ಆರೋಪ ಹೊರಿಸೋದು, ಅವ್ರು ಇವ್ರ ಮೇಲೆ ಆರೋಪ ಹೊರಿಸೋದು ತುಂಬ ಅಗ್ಲಿ ಫಾರ್ಮಲ್ಲಿ. ಇದುವರೆಗೂ ಈ ವಿಚಾರದಲ್ಲಿ ಸಿದ್ದರಾಮಯ್ಯ ಮತ್ತು dk shivakumar ಅವರ ವಿಚಾರದಲ್ಲಿ 2.5 ವರ್ಷಗಳಿಂದ ಮತ್ತು ಸಿದ್ದರಾಮಯ್ಯರ ಪರವಾಗಿ ವಾದ ಮಾಡಿದವರು ಅಥವಾ dk shivakumar ಪರವಾಗಿ ವಾದ ಮಾಡಿದವರು ಎಲ್ಲರೂ ಕೂಡ ಅವರ ಶಾಸಕರುಗಳು ಇರಲಿ ಅಥವಾ ಪಕ್ಷದ ವಕ್ತಾರರುಗಳಿರಲಿ, ಈಗ ನಮ್ಮ ಪಕ್ಕದಲ್ಲಿ ಅವರ ವಕ್ತಾರರು ಕೂತಿದ್ದಾರೆ ನಟರಾಜ್ ಗೌಡರು, ಎಲ್ಲರೂ ಕೂಡ ಭಾಳ ಗೌರವಯುತವಾದ ಭಾಷೆಯಲ್ಲಿ ಸೌಜನ್ಯ ಸಜ್ಜನಿಕೆಯ ಭಾಷೆಯಲ್ಲಿ ಮಾತಾಡ್ಕೊಂಡು ಈ ರೀತಿ ನೀವು ಹೇಳಿದ್ರಲ್ಲ, ಹೈಕಮಾಂಡ್ ಬಿಟ್ಬಿಡ್ತೀವಿ, ಹೈಕಮಾಂಡ್ ಏನು ನಿರ್ಧಾರ ಮಾಡ್ತಾ ಮಾಡಲಿ, ಅವರು ಕೇಳಬೇಕು ನಾನು ಕೇಳಬೇಕು ಅಂತ ಹೆಚ್ಚಿಗೆ ಅಂದರೆ ಈ ಥರದ ಮಾತು.
ಹ್ಮ್ ಕರೆಕ್ಟ್. ಹ್ಮ್ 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 ಹ್ಮ್
dk shivakumar ಏನು ಕೇಳ್ತಾರೆ, ಏನು ಕೇಳಿದ್ದಾರೆ ಇದುವರೆಗೂ? ನಾನು ಕೆಲಸ ಮಾಡಿದ್ದೀನಿ, ನನಗೆ ಪರಿಹಾರ ಬೇಕು, ಕೂಲಿ ಬೇಕು, ಕೂಲಿ ಕೊಡಿ ಅಂತ ಕೇಳ್ತೀನಿ. ಅದೇ ಹೆಚ್ಚಿಗೆ ಅಂದರೆ ಅವ್ರ ವಾದ. ಬೇರೆ ಬೇರೆ ಪಕ್ಷಗಳ ಬೇರೆ ಬೇರೆ ಅಥವಾ ಕಾಂಗ್ರೆಸ್ ಪಕ್ಷದಲ್ಲಿ ಹಿಂದೆ ನಡೆದಂಥ ಭಿನ್ನ ಬಣಗಳನ್ನು ನೋಡಿದ್ರೆ ಹಸಿ ಹಸಿಯಾಗಿ ಬೀದಿಯಲ್ಲಿ ಇವನು ನಾವು ನಾವು ನೀವು ಕಚ್ಚಾಡ್ಕೊಂಡದು ಅಸಹ್ಯ ಹುಟ್ಟೋ ರೀತಿ ಇತ್ತು.
ಹ್ಮ್ ಹ್ಮ್
ಈಗ ಏನಾಗಿದೆ, ಆ ಲೆವೆಲಲ್ಲಿ ಇಲ್ಲ. ಮೀಡಿಯಾದಲ್ಲಿ ಅದು ಜೋರಾಗಿದೆ. ಇಬ್ಬರು ಭಾಳ ಸೀರಿಯಸ್ ಆಗಿ ಮಾತಾಡಿದ್ದಾರೆ. ಯಾರು ಇಬ್ಬರು ಪಾರ್ಟಿಗಳು, ಒಂದು dk shivakumar. dk shivakumar ಮಾಧ್ಯಮವ್ರಿಗೆ ಹೇಳಿದ್ದಾರೆ, ಮಾಧ್ಯಮದವ್ರಿಗೆ ಇದು ನಾವು ಮಾತಾಡಲೇಬೇಕು, ನೀವು ಬೆಂಕಿ ಹಚ್ತಾ ಇದ್ದೀರಿ, ನಿಮ್ಗೆ ಯಾರ್ರೀ ಅದೆಲ್ಲ ಹೇಳಿದ್ದು, ಇವ್ರು ಅಲ್ಲೋದ ಅವ್ನು ಇಲ್ಲೋದ ಅಲ್ಲಿ ಡೀಲ್ ಆಯ್ತಿಲ್ಲ, ಯಾರು ಹೇಳಿದ್ದು ನಿಮಗೆ, ನಾನು ಸುಮ್ಮನೆ ಬಿಡೋದಿಲ್ಲ, ನೀವು ಬೆಂಕಿ ಹಚ್ಚಿ ತಮಾಷೆ ನೋಡ್ತಾ ಇದ್ದೀರಿ.
ಹ್ಮ್ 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 ಅಲ್ಲ, ಪರ್ಟಿಕ್ಯುಲರ್ ಕುಮಾರಸ್ವಾಮಿ ಅವ್ರ ವಿಚಾರದಲ್ಲಿ ಹೇಳಿದ್ದು.
ಅಲ್ಲಲ್ಲ, ಕುಮಾರಸ್ವಾಮಿ ಅವರ ವಿಚಾರದಲ್ಲಿ ಎಕ್ಸಾಕ್ಟ್ಲಿ ಕುಮಾರಸ್ವಾಮಿ ಇವರು ಅಮಿತ್ ಶಾ ಮಧ್ಯೆ ಎಕ್ಸಾಕ್ಟ್ಲಿ
ಕುಮಾರಸ್ವಾಮಿ ಅವ್ರ ವಿಚಾರದಲ್ಲಿ ಹೇಳಿದ್ದು. ಕುಮಾರಸ್ವಾಮಿ ಅವರು ಅಮಿತ್ ಶಾ ಅವ್ರ ಜೊತೆಗೆ ಮಾತಾಡ್ತಾ ಇದ್ದಾರೆ ಅನ್ನೋ ವಿಚಾರದಲ್ಲಿ ಅವರು ಟ್ರಿಗರ್ ಆಗಿದ್ದು ಬಿಟ್ರೆ ಇಲ್ಲಿಯವರೆಗೆ ಇಲ್ಲಿ ನಡೀತಾ ಇರುವಂತಹ ಇಷ್ಟು ದಿನ is enjoying it ಅಂತ ಅನ್ಸುತ್ತೆ.
ಅವ್ರು ಟ್ರಿಗರ್ ಇಲ್ಲ, ಟ್ರಿಗರ್ ಆಗಿ ಅವ್ರು ಏನು ಹೇಳಿದ್ರು
ಅದರ್ವೈಸ್ ಆರಂಭದಲ್ಲಿ ಅವ್ರು ಹೇಳ್ಬೇಕಾಗಿತ್ತು ನೋ ಅತಿರೇಕದಲ್ಲಿ.
ಇಲ್ಲ ಮೇಡಮ್, ಅದನ್ನು ಅವ್ರು ಏನು ಹೇಳಿದ್ರು ಅಂತ ನಾನು ಹೇಳ್ಬಿಡ್ತೀನಿ. ಅದೇನು ಹೇಳಿದ್ರು ಅವರು, ನಾನು ಸುಮ್ಮನೆ ಬಿಡೋದಿಲ್ಲ, ನೀವು ತಂದಿಟ್ಟು ತಮಾಷೆ ನೋಡ್ತಾ ಇದ್ರೆ ಬೆಂಕಿ ಹಚ್ಚೋ ಕೆಲಸ ಮಾಡ್ತೀವಿ, ಈ ಪದಗಳೆಲ್ಲ ಬಳಸಿದ್ರು. ನಾನು ಸುಮ್ಮನೆ ಬಿಡೋದಿಲ್ಲ, TV9ಅವ್ರಿಗೆ ಹೆಂಗೆ ಬೆನ್ನತ್ತಿದೆ ಅದೇ ರೀತಿ ಎಲ್ಲರನ್ನೂ ಬೆನ್ನತ್ತೀನಿ ಅನ್ನೋ ಮಾತಾಡಿದ್ರು. ಅದು ಯಾಕೆ ಹೇಳಿದ್ರು ನಮಗೆ ಗೊತ್ತಿಲ್ಲ. ಸೊ ನಾವು ಇವನ್ನೆಲ್ಲ ನಾವು ಗಮನಿಸಬೇಕಾಗತ್ತೆ ನಾವು ಪತ್ರಕರ್ತರಾಗಿ.
ಬಟ್ ಸರ್, ನನ್ಗಲ್ಲೊಂದು ಅಬ್ಜೆಕ್ಷನ್ ಇದೆ.
ಒಂದು ಎರಡನೇ
ಏನು ಅಂತಂದರೆ, ಕೆಲವೊಂದು ನಾವು ತುಂಬಾ ಸಾಚಾಗಳು ಅಂತ ನಾವು ಎದೆ ತಟ್ಕೊಂಡು ಇಲ್ಲಿ ಕುತ್ಕೊಂಡು ಹೇಳೋದಕ್ಕಿಲ್ಲ. ಕೆಲವೊಂದು ಅತಿರೇಕದ ಅತಿರಂಜಿತ ಸುದ್ದಿಗಳು ಬರ್ತವೆ ಬರಲ್ಲ ಅಂತ ನಾನು ಹೇಳಿಲ್ಲ. ಬಟ್ ಈಗ ನಡೀತಾ ಇರುವಂಥ ಈ ಬೆಳವಣಿಗೆ, ಎಸ್ಪೆಷಲಿ ಈ ಪವರ್ ಶೇರಿಂಗ್ ವಿಚಾರದಲ್ಲಿ ಇಲ್ಲಿಯವರೆಗೆ ಎಲ್ಲೂ ಕೂಡ dk shivakumar ಅವರು ಎಸ್ ಪವರ್ ಶೇರಿಂಗ್ ಮಾತುಕತೆ ನಡೆದಿಲ್ಲ, ನೀವು ಯಾಕೆ ಈ ವಿಚಾರ ಪ್ರಸ್ತಾಪ ಮಾಡ್ತಾ ಇದ್ದೀರಿ ಅಂತ ಹೇಳಿಲ್ಲ. ಅವರ ಅನುಕೂಲಕ್ಕೆ ಬೇಕಾದಂಥ ಸುದ್ದಿಗಳನ್ನ ಅವ್ರು ಒಪ್ಕೊಳ್ತಾರೆ, ಅವರಿಗೆ ಡ್ಯಾಮೇಜ್ ಆಗ್ಬೇಕಾಗಿರುವಂಥ ಸುದ್ದಿಗಳಿಗೆ ಅವರು ವಿರೋಧ ವ್ಯಕ್ತಪಡಿಸ್ತಾರೆ.
ಇರ್ಬೋದು.
ಮತ್ತು ಎಸ್ಪೆಷಲಿ ಈ ಕುಮಾರಸ್ವಾಮಿ ಅವರ ವಿಚಾರದಲ್ಲಿ ಇರಬಹುದು, ಅವ್ರಿಗೆ ಹರ್ಟ್ ಆಗಿರ್ಬೋದು ಅಥವಾ ಕುಮಾರಸ್ವಾಮಿ ಅವರು ಹೇಳ್ದೇ ಇರ್ಬೋದು, ಅದನ್ನ ಒಪ್ಪಿಕೊಳ್ಳುತ್ತಲೇ ಇನ್ನುಳಿದ ಸುದ್ದಿಗಳಲ್ಲಿ ಎಲ್ಲಿಗೂ ಅವರು ಎಲ್ಲೂ ಕಮಕ್ಕಿ ಮಿಕ್ಕಂದಿಲ್ಲ. Is enjoying it, he knows ಇದರಿಂದ ನಂಗೆ ಮೈಲೇಜ್ ಸಿಗುತ್ತೆ ಅಂತ.
ನೋಡಿ, ಮೈಲೇಜ್ಗೋಸ್ಕರ ರಾಜಕಾರಣಿಗಳು, ಎಲ್ಲ ರಾಜಕಾರಣಿಗಳು ರಾಜಕೀಯದಲ್ಲಿ ಮೈಲೇಜ್ಗೋಸ್ಕರ ಕೆಲಸ ಮಾಡೋದು ವಾಸ್ತವ.
ಹಾ
ಇದ್ರ ಜೊತೆಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ನ್ಯಾಷನಲ್ ಪ್ರೆಸಿಡೆಂಟ್ ಒಂದು ಸ್ಟೇಟ್ಮೆಂಟ್ ಮಾಡಿದ್ರು. ಅರ್ಧ ಸ್ಟೇಟ್ಮೆಂಟನ್ನು ಮಾತ್ರ ಅದನ್ನು ಭಾಳಷ್ಟು ಪ್ರಚಾರ ಸೋಷಿಯಲ್ ಮೀಡಿಯಾದಲ್ಲಿ ನಡೀತಾ ಇದೆ.
ಹ್ಮ್
ಏನಂತಂದರೆ, ಈ ವಿಷಯದಲ್ಲಿ ನನಗೆ ಹೇಳೋಕ್ಕೆ ಏನೂ ಇಲ್ಲ, ಅಂದರೆ ಅಸಹಾಯಕತೆ ತೋರಿಸ್ಬಿಟ್ರು, ನನಗೇನು ಸಾಧ್ಯ ಇಲ್ಲ ಅನ್ನೋ ರೀತಿ ಹೇಳಿಬಿಟ್ರು, ಯಾಕೆ ಹಿಂಗೆ ಹೇಳಿದ್ರು ಅಂತ ಚರ್ಚೆ ನಡೀತಾ ಇದೆ. ಅದಾದ ಮೇಲೆ ಇಮಿಡಿಯೇಟ್ ಒಂದು ನೆಕ್ಸ್ಟ್ ಸೆಂಟೆನ್ಸ್ ಹೇಳಿದ್ರು, ಇದನ್ನು ಸುಮ್ಮನೆ ಯಾಕೆ ಚರ್ಚೆ ಮಾಡ್ತೀರಿ, ನಿಮ್ಮ ಸಮಯನೂ ವೇಸ್ಟು ನನ್ನ ಸಮಯನೂ ಹಾಳು ಅಂತ ಹೇಳಿದ್ರು.
ಹ್ಮ್
ಅಂದರೆ ಇದನ್ನು ನೆಗ್ಲೆಕ್ಟ್ ಮಾಡಿ ಅಷ್ಟು ದೊಡ್ಡ ವಿಷಯ ಅಲ್ಲ ಅನ್ನೋ ರೀತಿಯಲ್ಲಿ ಅವರು ಹೇಳಿದ್ರು. ಎಲ್ಲ ಹೈಕಮಾಂಡ್ ನಿರ್ಧಾರ ಮಾಡುತ್ತೆ, ಅದನ್ನು ಎಲ್ಲರೂ ಕೇಳಬೇಕಾಗುತ್ತೆ ಅಂತ ನೆಕ್ಸ್ಟ್ ಸೆಂಟೆನ್ಸ್ ಸೇರಿಸಿದ್ರು. ಅದನ್ನು ಚರ್ಚೆ ಮಾಡೋದಿಲ್ಲ. ಇದಕ್ಕೆ ಹೇಳೋಕ್ಕೆ ಏನೂ ಇಲ್ಲ ಅನ್ನೋ ಒಂದು ಅರ್ಧ ಸೆಂಟೆನ್ಸ್ನ ತಗೊಂಡು ಯಾಕೆ ಹಿಂಗೆ ಹೇಳಿದ್ರು ಅಂತ ದೊಡ್ಡ ಚರ್ಚೆ ನಡೀತಾ ಇದೆ. ಇದು ಮೀಡಿಯಾ ಆ ರೀತಿಯಲ್ಲಿ ಅದು ಮಾಡಬಾರ್ದು.
ಈಗ ನಮ್ಮ ಗುರುಗಳು ರಂಗನಾಥ್ ಸರ್ ಯಾವತ್ತೂ ಹೇಳೋರು, ಒಬ್ಬ ವ್ಯಕ್ತಿ ಪ್ರೆಸ್ ಮೀಟ್ಗೆ ಕರೆದಾಗ ಆತ ಏನು ಹೇಳ್ತಾ ಇದ್ದಾನೆ ಅದು ಸುದ್ದಿ ಅಲ್ಲ, ಏನು ಮುಚ್ಚಿಡೋಕೆ ಈ ಪ್ರೆಸ್ ಮೀಟ್ ಕರೆದು ಮಾತಾಡ್ತಾ ಇದ್ದಾನಲ್ಲ ಅದು ಸುದ್ದಿ ಅಲ್ಲ, ಆತ ಏನು ಮುಚ್ಚಿಡ್ತಾ ಇದ್ದಾನೆ ಅದು ಸುದ್ದಿ ಅಂತ ಹೇಳೋರು ಅವರು.
ಒಂದು ನಿಮಿಷ ಇದನ್ನು ಮುಚ್ಚಿಡೋದು ಸರಿ, ಮುಚ್ಚಿಡೋದನ್ನು ತೆಗಿಬೇಕಲ್ವ ಸರ್?
ಭಾಳ ಪತ್ರಕರ್ತರಿಗೆ, ಸೊ ಪತ್ರಕರ್ತರಿಗೆ ಹೇಳೋರು ಅವರು, ಅವ್ರು ಏನು ಹೇಳ್ತಾ ಇದಾರೆ ಅದೆಲ್ಲ ಸುದ್ದಿ, ಏನು ಮುಚ್ಚಿಡ್ತಾ ಇದ್ದಾರಲ್ಲ ಅದು ಸುದ್ದಿ ಅಂತ. ಈಗ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಯಾಕೆ ಓಡಾಡ್ತೀರಿ, ಯಾಕೆ ನಿಮ್ಮ ಟೈಮ್ ವೇಸ್ಟ್ ಮಾಡ್ಕೊಳ್ತೀರಿ ಅಂತ ಈ ಮಾತನ್ನು ಅವ್ರು ನಮಗೆಲ್ಲ ಹೇಳ್ಬೇಕಾಗಿರೋದು 10 ಜನ ಅಲ್ಲಿ ಹೋಗಿ ಕೂತಾರಲ್ಲ ದೆಲ್ಲಿಯಲ್ಲಿ, ಅವ್ರಿಗೆ ಹೇಳ್ಬೇಕಾಗಿದ್ದು. ಅವ್ರು 10 ಜನ ಹೋಗಲ್ಲ ಏನು ಎದಕ್ಕೆ ಕೂತಾರ ಅವ್ರು? ಇದು ತಮ್ಮ ತಮ್ಮ ಕ್ಷೇತ್ರಗಳಿಂದ ಬಿಟ್ಟು ಎಲ್ಲ ಎದಕ್ಕೆ ಕೂತಾರ ಅಲ್ಲಿ ಹೋಗಿ? ಅವ್ರಿಗೆ ಹೇಳ್ಬೇಕಲ್ಲ, 10 ಜನ ಯಾರು ಕುಂತೀರಪ್ಪ, ಬರ್ರಪ್ಪ ಇಲ್ಲಿ ಮಾಧ್ಯಮಗಳೆಲ್ಲ ಬಂದು ಇಲ್ಲಿ ನಮ್ಗೆ ತ್ರಾಸ ಕೊಡ್ತಾ ಇದ್ದಾರೆ, ವಾಪಸ್ ಬರ್ರಿ, ಇಲ್ಲಿ ರಾಂಗ್ ಮೆಸೇಜ್ ಪಾಸ್ ಆಗ್ತಾ ಇದೆ ಅಂತ ಹೇಳ್ಬೇಕಾಗಿತ್ತು ಖರ್ಗೆ ಅವರು.
ಇಲ್ಲ, DK Shivakumar ಅವರ ಎಕ್ಸ್ಪ್ಲನೇಷನ್ ಹೀಗಿದೆ ಮೇಡಮ್. ಇಲ್ಲ, DK Shivakumar ಅವರ ಎಕ್ಸ್ಪ್ಲನೇಷನ್ ಇದ್ರ ಬಗ್ಗೆ ಹೀಗಿದೆ.
ಹ್ಮ್
ಯಾಕೆಲ್ಲ ಹೋದರು ಅಂತಂದರೆ, ನೋಡ್ರಿ, ರೀಶಫಲ್ ಅಂತ ಹೇಳಿ ನಡೀತಾ ಇದೆ, ಕ್ಯಾಬಿನೆಟ್ ರೀಶಫಲ್ಲು ಅಂತ. ಇಂಥ ಸಂದರ್ಭದಲ್ಲಿ ಪ್ರತಿಯೊಬ್ಬರಿಗೂ ಆಸೆ ಆಕಾಂಕ್ಷೆ ಇರುತ್ತೆ, ಯಾರ್ಯಾರಿಗೆ ನಮಗೆ ಬೇಕು ಪದವಿ ಬೇಕು ಅಂತ ಇರ್ತಾರೆ, ಅವರೆಲ್ಲ ಹೋಗಿರ್ತಾರೆ. ಅದರಲ್ಲಿ ದೊಡ್ಡ ವಿಷಯ, ಇದು ಮಾಮೂಲಿ ಅಲ್ವಾ, ಅದರಲ್ಲಿ ದೊಡ್ಡ ವಿಷಯ ಅಂತ DK Shivakumar ಅವರ ವಿವರಣೆ.
ಹ್ಮ್
ನಾನು ಅದು ಅಷ್ಟೇ ಅಂತ ನಾನು ಹೇಳ್ತಾ ಇಲ್ಲ, ಅಥವಾ ಇವರು ಈ ಬಣಕಚ್ಚಾಟ ಇಲ್ಲ ಅಂತಲೂ ನಾನು ಹೇಳ್ತಾ ಇಲ್ಲ.
ಇನ್ನೊಂದು ವಿಚಾರನೂ ಹೇಳಿದ್ದಾರೆ ಸರ್, 5 ಜನ DCM ಮಾಡಬೇಕು ಅಂತ ಡಿನ್ನರ್ ಮೀಟಿಂಗ್ಗಳು ಮಾಡಿದ್ರು, KPCC ಅಧ್ಯಕ್ಷರು ಬದಲಾವಣೆ ಮಾಡಬೇಕು ಅಂತ ಡಿನ್ನರ್ ಮೀಟಿಂಗ್ ಮಾಡಿದ್ರು.
KPCC
ಯಾರು ಫಸ್ಟ್ ಟೈಮ್ MLAಗಳು ಹೋಗಿದ್ದೆ ಅಲ್ಲಿ ಕೂತಿದಾರಲ್ಲ ಡೆಲ್ಲಿಯಲ್ಲಿ, ಅವರಲ್ಲ, ಜಿ ಪರಮೇಶ್ವರ್, ಮಹದೇವಪ್ಪ, ಸತೀಶ್ ಜಾರಕಿಹೊಳಿ, ದಿನೇಶ್ ಗುಂಡೂರಾವ್ ಎಲ್ಲ ಸ್ಟಾಲ್ವರ್ಡ್ಸ್ ಲೀಡರ್ಸು.
ಸೀನಿಯರು
ಅವ್ರ ಬಗ್ಗೆನೇ ಅವ್ರು ಹಂಗೆ ಹೇಳಿದ್ರು, ಭಾಳ ಸರಿ ಮೀಟಿಂಗ್ ಮಾಡ್ಯಾರ ಏನೂ ಆಗಿಲ್ಲ ಅಂತ.
2.5 ವರ್ಷದಲ್ಲಿ
ಓಕೆ, ಇಲ್ಲ ಇದೆ ಸರಿ ನೋಡಿ, ಇದು ಈ ವಿವಾದವೇ ಇಲ್ಲ ಅಥವಾ ಭಿನ್ನಾಭಿಪ್ರಾಯ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ.
ಸೊ ಹಿಂಗೂ ಇದೆ ಹಿಂಗೂ ಇದೆ ಸರ್. ಹಾಂ ಹಾಂ ಹ್ಞೂ
ಭಿನ್ನಾಭಿಪ್ರಾಯ ಭಯಾನಕವಾಗಿ ಅವ್ರ ಮಧ್ಯೆ ಇದೆ. ಆದರೆ ಅದು ಈಗ BJP ಮಾನ್ಯ ಇಲ್ಲ, ಒಂದು ನಿಮಿಷ, ನಮ್ಮ ಪ್ರಕಾರ, ನನ್ನ ಪ್ರಕಾರ ಅಲ್ಲ, ನಾವು ಈ 30-40 ವರ್ಷಗಳಿಂದ ಅಬ್ಸರ್ವ್ ಮಾಡ್ತಾ ಬಂದಿದ್ದೀವಿ.
ನಿಮ್ಮ ಪ್ರಕಾರ ಅದು ಹಾದಿ ಬೀದಿ ಜಗಳದಂತೆ ಪರಿವರ್ತನೆ ಆಗಿಲ್ಲ.
ಬೇರೆ ಬೇರೆ ಸಂದರ್ಭಗಳಲ್ಲಿ ಯಾವ ಅಗ್ಲಿ ಫಾರ್ಮಲ್ ಕಚ್ಚಾಟ ಇರುತ್ತಲ್ಲ, ಅದನ್ನು ನಾವು ಆ ಡೀಸೆನ್ಸಿ, ಪೊಲಿಟಿಕಲ್ ಡೀಸೆನ್ಸಿ ಅದು ಹಿಂಗೆ ಮಾಡ್ಕೋಬಾರ್ದು.
ಕರೆಕ್ಟ್ ಕರೆಕ್ಟ್.
ಜನ ಆದಿ ಬೀದಿ ಈಗ 2,500 ಕೋಟಿ ಕೊಟ್ಟರೆ CM ಮಾಡ್ತಾರೆ ಅಂತ ಇವ್ರ ಪಕ್ಷದ ಲೀಡರು ಹೇಳ್ಕೊಂಡು ಬಂದರು, ಆ ಪದೇ ಪದೇ ಹೇಳ್ತಾ ಬಂದರು.
ಹ್ಞೂ ಹ್ಞೂ
ಅದಕ್ಕೆ ಅವ್ರನ್ನ ಉಚ್ಚಾಟನೆ ಮಾಡಿದ್ದೀವಿ ಸರ್.
ಈ ಯಡಿಯೂರಪ್ಪ ಯಾಕೆ ಕೇಳಿ ಕೇಳಿ ಈಗ ಮಾಡಿದ್ರಿ ನಾಳೆ ಸೇರಿಸ್ಕೋತೀರಿ, ನೀವು ಮಾಡಿದ್ರಿ ನಾಳೆ ಸೇರಿಸ್ಕೋತೀರಿ, ಅದನ್ನೇ ಹೇಳ್ತಾ ಇದ್ದೀನಲ್ಲ.
ಅಲ್ಲಿ ಎಲ್ಲ ಉಚ್ಚಾಟನೆ ಮಾಡಿದ್ದೀವಿ, ನಮ್ಮ ಲೀಡರ್ ಅಲ್ಲ ಇವಾಗ
ಈಗ ನೆಕ್ಸ್ಟ್ ನೋಡಿ, ಈಗ ಮಾರಿಷಸ್ಗೆ ಯಡಿಯೂರಪ್ಪ ಪದೇ ಪದೇ ಯಾಕೆ ಹೋಗ್ತಾರೆ?
ಅದಾದ 4 ವರ್ಷ ಆದಮೇಲೆ
ಮಾರಿಷಸ್ ಬ್ಲ್ಯಾಕ್ ಮನಿ ಆಪರೇಟ್ ಮಾಡುವಂಥ ಜಾಗ, ಮಾರಿಷಸ್ಗೆ ಯಡಿಯೂರಪ್ಪ ಯಾಕೆ ಪದೇ ಪದೇ ಹೋಗ್ತಾರೆ ಅಂತ ಅವ್ರ ನಾಯಕರಾಗಿದ್ದಾಗ ಪದೇ ಪದೇ ಹೇಳ್ತಾ ಇದ್ರು. ಇಂಥದ್ದೆಲ್ಲ ಅವ್ರು ಭಾಳ ಅಗ್ಲಿ ಫಾರ್ಮ್, ನಿಜನೋ ಸುಳ್ಳೋ ನಮಗೆ ಗೊತ್ತಿಲ್ಲ, ಬಟ್ ಅವ್ರ ಒಳಗೇನೆ
ಹ್ಞೂ ಹ್ಞೂ ಹ್ಞೂ
ಸರ್. ರಾಹುಲ್ ಗಾಂಧಿನವರು ಕಳೆದ 300 ಸತಿ ಸುಮಾರು ಸತಿ
ಈ ರೀತಿಯಾದ ಚರ್ಚೆಗಳು.
ಕೇಳಿ, ನಿಮ್ಮ
ಹೋಗಿದ್ದಾರೆ ಸರ್.
ಕೇಳಿ
ಯಾಕೆ
ಲೀಡರ್ ಹೇಳ್ತಾರೆ
ಕೇಳ್ರಿ
ಹೋಗಿದ್ದಾರೆ ಅಂತ ಹೇಳ್ತಾರೆ.
ರಾಹುಲ್ ಗಾಂಧಿ
ನೋಡ್ರಿ,
ಅದಕ್ಕೂ ಉತ್ತರ ಕೊಡ್ಬೇಕಾಗತ್ತೆ.
ವಿಷಯ ರಾಹುಲ್ ಗಾಂಧಿ
ರಾಹುಲ್ ಗಾಂಧಿ
ಅಲ್ಲ,
ಯಾಕೆ
ಬಗ್ಗೆ ಕಾಂಗ್ರೆಸ್
ಮೋದಿ ಅವರು
ಹೋದ್ರು
ಅಂತಲ್ಲ,
ಹೋಗಿದ್ದಾರೆ, ಹಂಗ್ ನೋಡಿದ್ರೆ
ಕಂಪೇರ್ ಮಾಡ್ತಿರ್ತೀರಿ?
ಯಾಕೆ ಹೋದ್ರು ಎಲ್ಲೋದ್ರು ಅಂತಂತನ್ನ
ನರೇಂದ್ರ ಮೋದಿ ಅಲ್ಲ.
ಅಲ್ಲ, ನಿಮ್ಮ ಬಿಜೆಪಿಯ ಶಾಸಕನೇ ನಿಮ್ಮ
ಈಗ ಒಂದ್ ನಿಮಿಷ ತಡ್ರಿ ಸರ್, ನರೇಂದ್ರ ಮೋದಿ
ಯಾಕೆ ಹೋದ್ರು ಎಲ್ಲೋದ್ರು ಅಂತ ಹೇಳಿದ್ರು ಅಂತಂತಿದೆ.
ಬಿಜೆಪಿಯಲ್ಲಿ ಇರೋನೇ ಕಳ್ಳ ಅಂತ ಹೇಳ್ತಿರ್ಬೇಕಾದ್ರೆ ನಮ್ಮ ಬಗ್ಗೆ ಹೇಳ್ತಿರಲ್ರಿ.
ಅಲ್ಲ, ನರೇಂದ್ರ ಮೋದಿ ಅವರು ಹೋಗ್ತಾರೆ ಬಿಡಿ, ಮೊನ್ನೆನೂ ಹೋಗಿದ್ರು ಡೆಲ್ಲಿ ಬ್ಲಾಸ್ಟ್ ಆದಾಗ
ಅಲ್ಲ, ಅದನ್ನ ಬಿಜೆಪಿ ಯಾರ ಪ್ರಶ್ನೆ ಮಾಡಿದ್ರೆ
ಭೂತಾನ್ಗೆ ಹೋಗಿದ್ರು,
ಭೂತಾನ್ನ ದೊರೆಯ ಹುಟ್ಟುಹಬ್ಬಕ್ಕೆ ಹೋಗಿದ್ರು ಪಾಪ ನರೇಂದ್ರ ಮೋದಿ ಅವರು.
ಸೀರಿಯಸ್ ವಿಷಯ.
ಇಲ್ಲಿ ಡೆಲ್ಲಿಯಲ್ಲಿ ಬ್ಲಾಸ್ಟ್ ಆದಾಗ ಎಲ್ಲ ಸತ್ತೋಗಿದ್ರಲ್ಲ ಅವಾಗ ಭೂತಾನ್ದ ದೊರೆದ 70ನೇ ವರ್ಷದ ಬರ್ತಡೇ ಸೆಲೆಬ್ರೇಷನ್ಗೂ ಹೋಗಿದ್ರು. ಈಗ ಫಾರಿನ್ ಟ್ರಿಪ್ಗಳ ಬಗ್ಗೆ ನಾವೇನ್ ಮಾತಾಡೋದು
ಅದಾನಿ ಕರ್ಕೊಂಡು ಹೋಗಿದ್ರು.
ಓಕೆ, ಅಂದರೆ ನನ್ನ ಅಗ್ಲಿ ಫಾರ್ಮ್
ಬೇಡ, ಬಟ್ ಮೊರೇಷಿಯಸ್ಗೆ ಅದು ಯತ್ನಾಳ್ ಹೇಳಿದ್ದು ಹೇಳ್ತಿರೋದು, ಅವ್ರು ಕೋರ್ಟ್ ಮಾಡ್ತಾ ಇದ್ದಾರೆ.
ಅಷ್ಟೆ.
ಎಷ್ಟು ಅಗ್ಲಿ ಫೈಟಿಂಗ್ಗಳು ನಡೆಯುತ್ತೆ ರಾಜಕೀಯದಲ್ಲಿ, ಯಾವ ಲೆವೆಲ್ಗೆ ಹೋಗುತ್ತೆ, ಆ ಲೆವೆಲ್ಗೆ ಈ ಫೈಟ್ ಹೋಗಿಲ್ಲ.
ಈಗ ಇದು ಆದರೆ ಮೀಡಿಯಾಗಳು ದಯವಿಟ್ಟು, ನಾನು ಕೂಡ ಮಾಧ್ಯಮದಲ್ಲಿ ಕೆಲಸ ಮಾಡ್ತಾ ಇರೋವಂಥವನು, ಇದು ವಿಧಾನ ಅಲ್ಲ ಆ್ಯಕ್ಚುಲಿ.
ಹ್ಮ್ ಹ್ಮ್ ಇನ್ ಹೆಂಗ್ ಮಾಡ್ಬೇಕು ಸರ್?
ನೋಡಿ ಕೇಳಿ, ಅಲ್ಲ ಇಲ್ಲ ಕೇಳಿ, ಅದೊಂದು ಇದು ನೋಡಿ, ಕರ್ನಾಟಕದಲ್ಲಿ ನನ್ನ ಮಟ್ಟಿಗೆ ನಾನೊಬ್ಬ ಸೋಷಿಯಲ್ ಆ್ಯಕ್ಟಿವಿಸ್ಟ್ ಅಂಡ್ ಏನು ಪತ್ರಕರ್ತ.
ಇನ್ ಹೆಂಗ್ ಮಾಡ್ಬೇಕು? ಈಗ ಒಟ್ಟಾರೆ ಘಟನೆಯನ್ನ ನೀವು ಹೇಳಿ ಸರ್, ನೀವು ಹೆಂಗೆ ಅದನ್ನ ನೋಡ್ತೀರಿ?
ಕೇಳಿ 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 ಕೇಳಿ, ನಾನು ಹೇಳ್ತೀನಿ ಕೇಳಿ. ನನಗೆ ನನ್ನ ಮಟ್ಟಿಗೆ ಇದು ಭಾಳ ದೊಡ್ಡ ವಿಷಯ ಅಲ್ಲ.
ಹ್ಮ್ ಎಸ್. ಹ್ಮ್
because ರೈತರ ಸಮಸ್ಯೆ ಸೀರಿಯಸ್ ಇದೆ.
ಹ್ಮ್ ಹ್ಮ್ ಹ್ಮ್
ಇವರು ವಾಯ್ಸ್ ಮಾಡ್ತಾ ಇದ್ದಾರಾ? ಮಾಡ್ತಾ ಇಲ್ಲ. ಶುಗರ್ ಕಬ್ಬು ಬೆಳೆಗಾರರು ಅಲ್ಲಿ ಬೀದಿಯಲ್ಲಿ ಗಲಾಟೆ ಮಾಡಿದ್ರು, ಆಯಿತಾ? ದೊಡ್ಡ ಸಮಸ್ಯೆ ಇದೆ. ಅದು ಕೇಳಿ ಕೇಳಿ,
And sir, your kind information sir, ನಾವು 24x7 ಬರೀ DK Shivakumar ಸಿದ್ದರಾಮಯ್ಯನವ್ರದ್ದೇ ಹೇಳ್ತೀರಿ ಅಂತ ತಾವು ಅನ್ಕೊಂಡಿದ್ದೀರಾ?
ಇಲ್ಲ ಇದೆ ಇದು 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 ಇಲ್ಲ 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 ಇಲ್ಲ, ಇದು ದೊಡ್ಡ ವಿಷಯವಾಗಿ ಇದನ್ನೇ ರಾತ್ರಿಯಾಗಲೂ ಚರ್ಚೆ ಮಾಡ್ತಾ ಇದ್ದಾರೆ ಮೇಡಮ್.
ಅನ್ಕೊಂಡಿದ್ದೀರಾ? ಹಾ, ನಾವು 20 ಅಲ್ಲ ಇರ್ಬೋದು, ಅದು ಚರ್ಚೆ, ಆ ಚರ್ಚೆಗೂ ಮತ್ತು
ಮೇಡಮ್ ಅವರೇ, ರಾಧಾ ಮೇಡಮ್, ನಿಮ್ಮ ಬಗ್ಗೆ ವೈಯಕ್ತಿಕವಾಗಿ ನಾನು ಹೇಳ್ತಾ ಇಲ್ಲ, ನಿಮ್ಮ ಬಗ್ಗೆ ನನಗೊಂದಷ್ಟು ರೆಸ್ಪೆಕ್ಟ್ ಇದೆ, ವಿಷಯ ಅದಲ್ಲ. ಕೆಲವರು ಅಜೆಂಡಾ ರನ್ ಮಾಡುವಂಥ ಚಾನಲ್ಗಳು ದೊಡ್ಡ ಮಟ್ಟದಲ್ಲಿ ಇದ್ದಾವೆ.
ಅಜೆಂಡಾ ರನ್ ಮಾಡೋರು ಇದ್ದಾರೆ, ನಾನು ಇಲ್ಲ ಅಂತ ನಾನು ಹೇಳಿಲ್ಲ.
ಕೇಳಿ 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 ಕೇಳಿ, ನನ್ನ ಒಂದು ನಿಮಿಷ ನಾನು ಕೇಳಿ, ನೀವೇನು ಸಮಸ್ಯೆ, ಅದು ಸೀರಿಯಸ್ ಪ್ರಾಬ್ಲಮ್ ಇದೆ.
ಹಾ,
ಈಗ ಇದು ಕಸದ ಗಾಡಿ ಬಾಡಿಗೆದ ವಿಷಯ ಬಂತು ಚರ್ಚೆಗೆ, ಹೌದಾ? ಕಸದ ಗಾಡಿ ಕೊಂಡ್ಕೊಂಬಿಡ್ಬೋದು, ಬಾಡಿಗೆ ಅದಕ್ಕಿಂತ ಜಾಸ್ತಿ ಕೊಟ್ಟಿದ್ದಾರೆ ಇದೇ ಸರ್ಕಾರ, ಕಾಂಗ್ರೆಸ್ ಸರ್ಕಾರ. ನಾನು ಕಾಂಗ್ರೆಸ್ನಲ್ಲ, ಅದಕ್ಕೆ ಮಾತಾಡ್ತಾ ಇದ್ದೀನಿ.
yes sir, I will take a break.
ಹಾಂ ನೋಡಿ,
ನಿಮಗೆ ಮಾಹಿತಿ ಇದೆಯೋ ಇಲ್ವೋ ಗೊತ್ತಿಲ್ಲ. ರೈತರ ಹೋರಾಟದಲ್ಲಿ ಖುದ್ದು ನಾನೇ ಒಬ್ಬ ಸಂಪಾದಕರಾಗಿ ನಾನು ಖುದ್ದು ರೋಡಲ್ಲಿ ಹೋಗಿ ಬಿಸಿಲಲ್ಲಿ ಕಬ್ಬುಗಳ ಬೆಳೆಗಾರರ ಜೊತೆ ನಿಂತ್ವಿ, ಕಬ್ಬುಗಳ ಪರವಾಗಿ ನಾವು ಕೂಡ ಹೋರಾಟ ಮಾಡಿದ್ವಿ.
ಅದನ್ನು ಮಾಡಬೇಕಾಗಿರೋದು,
ಅಂಡ್ GBA ತೆಗೆದುಕೊಂಡಿರುವಂಥ ಕಸದ ಗಾಡಿ ವಿಚಾರದಲ್ಲಿ ರಾಧಕ್ಕ ಪಂಚಾಯಿತಿಯಲ್ಲಿ ಅದೇ ದೊಡ್ಡ ಮಟ್ಟದಲ್ಲಿ ಚರ್ಚೆ ಮಾಡಿದ್ವಿ.
ಅದನ್ನು ಮಾಡಿ ವಿರೋಧ ಪಕ್ಷಗಳೇನು ಮಾಡ್ತಾ ಇದ್ದಾವೆ ಕೇಳ್ತಾ ಇದ್ದೀನಿ.
ಆ ವಿಚಾರದಲ್ಲಿ ನಾವು ಪ್ರತಿಪಕ್ಷದ ಕಿವಿ ಕೂಡ ಹಿಂಡಿದ್ವಿ, ಏನ್ ಮಾಡ್ತಾ ಇದ್ದೀರಿ ನೀವು, ಹೋರಾಟ ಜನಾಂದೋಲನ ಯಾಕೆ ರೂಪಿಸ್ತಾ ಇಲ್ಲ ಅಂತ.
ಹಾಂ, ಎಕ್ಸಾಕ್ಟ್ಲಿ, ನಾನು ಅದನ್ನೇ ನೆನ್ಸಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ.
ಬಟ್ ಅದೆಲ್ಲವನ್ನ ಮರೀತಾರೆ ಜನ. DK Shivakumar Siddaramaiah ಸುದ್ದಿ ತೋರಿಸಿದ ತಕ್ಷಣ ಅದಷ್ಟೇ ತೋರಿಸ್ತಿದೀವಿ ಅಂತ ಅನ್ಕೊಂಡ್ರೆ ನಾವೇನು ಮಾಡೋಕ್ಕಾಗಲ್ಲ.